ಹತ್ರ ಯಾವುದೇ ವಿಧವಾದ ಬ್ಯಾಂಕ್ ಲೋನ್ ಕೊಡಿ ಅಂತ ನಾನು ಬರಲಿಲ್ಲ.
ಒಂದು ಪಾಯಿಂಟ್ ಬಂದಿದೆ,
ಬ್ಯಾಂಕ್ ಓಪನ್ ಆದಾಗ ನಮ್ಮ ಹತ್ರಕ್ಕೆ ಬಂದರು, ಸಾರ್ ಲೋನ್ ತಗೊಳ್ಳಿ, ರೈತರಿಗೆ ನೀವು ದುಡ್ಡು ಕೊಡ್ಬೋದು, ಕ್ಯಾಶ್ ಕೊಟ್ಟು ವ್ಯವಹಾರ ಮಾಡ್ಬೋದು, ನೀವು ಕೊಡಿ ಅಂತ ಬಂದರು.
ಒಂದು ಪಾಯಿಂಟ್ ಬಂದಿದೆ. ಹಾಂ.
ನಾವು ಇಲ್ಲ, ನಮ್ ಬೇಡ, ನಮ್ಗೆ ಯಾಕೆ ಲೋನ್ ಬೇಡ ಬೇಡ ಅಂತ ಎಷ್ಟೋ ಹೇಳ್ದೋ. ಆದರೂ ಬಂದು ಬಲವಂತದಿಂದ ಅವರು ನಮ್ಮ ಹತ್ರ ಲೋನ್ ಓಡಿ ತಗೊಳ್ಳಿ, ಎಷ್ಟು ತಗೋತೀರಾ ನೀವು, 10 ಲಕ್ಷ ತಗೊಂಡ್ರೆ 10 ಲಕ್ಷಕ್ಕೆ ಇಂಟ್ರೆಸ್ಟು, 5 ಲಕ್ಷ ತಗೊಂಡ್ರೆ 5 ಲಕ್ಷಕ್ಕೆ ಇಂಟ್ರೆಸ್ಟು, ಎಷ್ಟು ದಿನ ತಗೋತೀರಿ, 30 ದಿನ ತಗೊಂಡ್ರೆ 30 ದಿನ, 10 ದಿನ ತಗೊಂಡ್ರೆ 10 ದಿನ, 5 ದಿನ ತಗೊಂಡ್ರೆ 5 ದಿನಕ್ಕೆ ಮಾತ್ರ ಇಂಟ್ರೆಸ್ಟು ಅಂತ ಹೇಳಿದ್ರು. ಸರಿ ಓಕೆ ಅಂತ ಅಂದ. ಆಮೇಲೆ ಇವರು ಏನು ಬೇಕು ಡಾಕ್ಯುಮೆಂಟ್ಸು, ಸರ್ ನಿಮ್ದು ಇದು ಕೊಡಿ, ನಿಮ್ಮ ಯಾರೋ ಆಡಿಟ್ರ್ ನಂಬರ್ ಕೊಡಿ, ನಾವು ಅವ್ರ ಹತ್ರ ಏನು ಡಾಕ್ಯುಮೆಂಟ್ ಬೇಕು ಅಂತ ತಗೊಂಡ್ರು, ಕೇಳಿದ್ರು. ನಾವು ಆಡಿಟ್ರ್ ನಂಬರ್ ಕೊಟ್ಟು ಆಡಿಟ್ರ್ ಹತ್ರ ಹೋದ್ರು, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ರು, ಬಂದರು. ನಮಗೆ ನಿಮಗೆ ಎಲ್ಲ ಸೈನ್ ಹಾಕ್ಸ್ಕೊಂಡು ನಿಮ್ಮ ಪೇಪರ್ ಕೊಡಿ ಅಂದರು. ಯಾಕೆ ಅಂತ ಕೇಳ್ದೋ, ಸರ್ ನೀವು ಲೋನ್ ತಗೊಳ್ತಿರೋದ್ರಿಂದ ನಿಮ್ಮ ಪೇಪರ್ ಒರಿಜಿನಲ್ ಪೇಪರ್ ಬೇಕು ಅಂತ ಕೊಟ್ಟು ಕೊಟ್ಮೇಲೆ ಇವರು ಸೈನ್ ಹಾಕ್ಸ್ಕೊಂಡಾಗ ಸೈನ್ ಹಾಕ್ಸ್ಕೊಂಡ್ರು. ಪೇಪರ್ ನಿಮ್ಗೆ ಓಡಿ ಅಕೌಂಟು ಅಮೌಂಟ್ ಆಯಿತು, ನೀವೆಲ್ಲ ಪೇಪರ್ಗೂ ಸೈನ್ ಹಾಕಿ ಅಂತ. ನಾವು ಕೇಳ್ದು ಏನಾರ ಇದ್ದದೆ ಇದರಲ್ಲಿ, ಏನಾರ ನಮ್ಗೆ ಏನಾರ ಅಂತ. ಅವ್ರು ಎಷ್ಟು ಇಷ್ಟು ಹೇಳಿದ್ರು ನಮಗೆ, ನೀವು ಪ್ರೊಸೆಸಿಂಗ್ ಫೀಸು 2.5% ಇರ್ತದೆ, 50 ಲಕ್ಷಕ್ಕೆ 25,000 ರೂಪಾಯಿ ನೀವು ಇದು ಕಟ್ಟಬೇಕು, ಪ್ಲಸ್ಸು ಇಂಟ್ರೆಸ್ಟ್ ಏನದೆ ಆ ಇಂಟ್ರೆಸ್ಟು ಬರ್ತದೆ. 10 ಲಕ್ಷ ತೊಗೊಂಡ್ರೆ 10 ಲಕ್ಷ, 5 ಲಕ್ಷ ತೊಗೊಂಡ್ರೆ 5 ಲಕ್ಷ ಅಂತ ಇಂಟ್ರೆಸ್ಟ್ ಕಟ್ಟಬೇಕು, ಅಷ್ಟು ಮಾತ್ರ ಹೇಳಿದ್ರು. ಆಮೇಲೆ ಉದ್ಯೋಗ ಆಧಾರ ಮಾಡಿದ್ರೆ 3%, ನೀವು 30% ನಿಮಗೆ 3 ವರ್ಷದೊಳಗೆ ವಾಪಸ್ ಬರ್ತದೆ. ಉದ್ಯೋಗ ಆಧಾರ ಮಾಡಿದ್ರೆ ಪ್ರಧಾನ ಮಂತ್ರಿ ಯೋಜನೆಯಿಂದ ನಿಮಗೆ ವಾಪಸ್ ಬರ್ತದೆ. ನೀವೇನು ಇಂಟ್ರೆಸ್ಟ್ ಕಟ್ಟಿದ್ರೆ 1 ಲಕ್ಷ ಕಟ್ಟಿದ್ರೆ 30,000 ನಿಮ್ಮ ಅಕೌಂಟ್ಗೆ ವಾಪಸ್ ಬರ್ತದೆ ಅಂತ ಇದು ಕೊಟ್ಟರು. ಉದ್ಯೋಗ ಆಧಾರನೂ ಮಾಡಿಸೋದು. ನಾವು 45 ಲಕ್ಷ ತಗೊಂಡಿರೋದು. 6 ವರ್ಷ 5 ವರ್ಷ ಆಯ್ತು, 5 ವರ್ಷ ಮುಗ್ದೋಯ್ತು. ಈ ಇಂಟ್ರೆಸ್ಟ್ ಪ್ರತಿ ವರ್ಷ ಪ್ರತಿ ತಿಂಗಳು 35,000 ರಿಂದ 40,000 ಇಂಟ್ರೆಸ್ಟ್ ಕಟ್ಟಿದೀವಿ. ಒಂದು 15 ಲಕ್ಷ ಮೇಲೆ ಕಟ್ಟಿದೀವಿ. ಅಷ್ಟು 45 ಲಕ್ಷನೂ ಇವ್ರು ಕಟ್ಬಿಟ್ಟಿದೀವಿ. ಜೀರೋ ಬ್ಯಾಲೆನ್ಸು 25% GST ಅಂತೆ, 5 ಲಕ್ಷ ಇದು 4 ಲಕ್ಷ ಕ್ಲೋಸಿಂಗ್ ಫೀಸ್ ಅಂತೆ, 5% ನಂಗೆ ಅದು ಕಟ್ಟಿ ನಿಮ್ಗೆ ಪೇಪರ್ ಕೊಡ್ತೀವಿ, ಇಲ್ಲ ನಾವು ಪೇಪರ್ ಕೊಡಲ್ಲ ಅಂತವ್ರೆ. ಈಗ ಜೀರೋ ಬ್ಯಾಲೆನ್ಸು ನಾನು ದುಡ್ಡು ಕಟ್ಟಿ ಜೀರೋ ಬ್ಯಾಲೆನ್ಸು ಮೊನ್ನೆ ಗಂಟೆ ಜೀರೋ ಬ್ಯಾಲೆನ್ಸ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಜೀರೋ ಬ್ಯಾಲೆನ್ಸ್ ಇದೆ. ಇದಾದ್ಮೇಲೆ ಜೀರೋ ಬ್ಯಾಲೆನ್ಸ್ ಬಂದ್ಮೇಲೆ 1400 ಚಿಲ್ಲರೆ ಬಡ್ಡಿ ಕಳ್ಸವ್ರೆ. ಫುಲ್ ಅಮೌಂಟ್ ಕಟ್ಟಿದ್ರು ಇವರು ನಮಗೆ ಕೊಡ್ತಾ ಇಲ್ಲ. ಬಡ್ಡಿ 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 ಅಂತ 11.5% ಇಂಟ್ರೆಸ್ಟ್ ತಗೊಂಡವ್ರೆ. 11.5% ಇಂಟ್ರೆಸ್ಟ್ ಕಟ್ಟಿದ್ಮೇಲೆ ನಾವೇನು ಎಲ್ಲಿ ನಾವು ಸಂಪಾದನೆ ಮಾಡಿ ನಮ್ಮ ಫ್ಯಾಮಿಲಿ ಹೆಂಗ್ ಉಳಿಸ್ಕೊಳ್ಳೋದು, ನಾವು ಹೆಂಗ್ ಉಳಿಸ್ಕೊಳ್ಳೋದು? ಈಗ ಇವ್ರ ದೇಶ ನಾವು ಔಷಧಿ ಕುಡಿಬೇಕು, ಇಲ್ಲ ನೇಣು ಹಾಕಬೇಕು ಅಷ್ಟೇ. ಈ ಸಂಬಂಧಕ್ಕೆ ಬಂದಿದೀವಿ ನಾವು. ಈಗ ನಾವು ಇವ್ರಿಗೆ ಯಾವುದೇ ವಿಧವಾದ 1 ರೂಪಾಯಿನ ಡ್ಯೂ ಇಲ್ಲ, 1 ರೂಪಾಯಿ ಡ್ಯೂ ಇಲ್ಲ, ಇವ್ರು ಕಟ್ಟುವಂಗಿಲ್ಲ. ಆದ್ರೂ ನಮ್ಗೆ ತೊಂದರೆ ಕೊಡ್ತಾರೆ. ಒಂದು ತಿಂಗಳ ತನಕ ಕಂಪಲ್ಸರಿ ಪ್ರತಿದಿನ ಬರ್ತಾ ಇದ್ದೀನಿ, ಪ್ರತಿದಿನ ಬಂದು ಕೇಳ್ತಾ ಇದ್ದೀನಿ, ನಂಗೆ ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ ಅಂತ. ಆದ್ರೂ ಒಂದ್ ದಿವಸನೂ ಇವರು ನಮಗೆ ಯಾವುದೇ ವಿಧವಾದನ ಇದನ್ನ ಕೊಡ್ತಾ ಇಲ್ಲ.
ಈಗ ಇವ್ರು ಕೇಳಿ ಸರ್, 5% ಯಾಕೆ GST ಯಾಕೆ ಅಂತ.
ಸ್ಪಂದಿಸ್ತಾ ಇಲ್ಲ. ಇಡೀ ಯಾರು ಕರ್ನಾಟಕದಂತ ರೈತರವ್ರೆ, ಗ್ರಾಹಕರವ್ರೆ, ಇನ್ನೊಬ್ರವ್ರೆ, ಇಂಥ ಬ್ಯಾಂಕಲ್ಲಿ ಯಾರು ಅಕೌಂಟ್ ಓಪನ್ ಮಾಡಿಸ್ಬೇಡಿ, ಸಾಲ ಮನೆ ಸಾಲ ತಗೋಬೇಡಿ, ಮತ್ತೆ ಜಮೀನ್ ಮೇಲೆ ಸಾಲ ತಗೋಬೇಡಿ, ಇಂಥ ಬ್ಯಾಂಕ್ ಫೈನಾನ್ಸ್ ಬ್ಯಾಂಕಿಂದ ಯಾರು ತಗೋಬೇಡಿ. ಯಾರು ತಕೊಂಡ್ರೆ ನಿಮ್ಮ ಮನೆ ಹಾಳು ಅಂತೂ ಗ್ಯಾರಂಟಿ.